ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋ ಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ವೇದಿಕೆಯ ಮೇಲೆ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವ ಎಲ್ಲ ಬಂಧುಗಳೇ, ಭಗಿನಿಯರೇ, ಸೋದರ ಸೋದರಿಯರೇ, ಎಲ್ಲರಿಗೂ ಹೃದಯ ತುಂಬಿದ ನಮಸ್ಕಾರಗಳು. ಇಂದು ನಾವೆಲ್ಲರೂ ಸೇರಿ ಒಂದು ಬೆಳಕನ್ನು ಹಚ್ಚಿದ್ದೇವೆ. ಹಾಗೆ ಬೆಳಕಿನ ಮೇಲೆ ಮುಸುಕಿದ್ದ ಬಟ್ಟೆಯನ್ನು ಬಿಚ್ಚಿದ್ದೇವೆ. ಅರ್ಥಾತ್ ಇಂದು ಬೆಳಕಿನ ಅನಾವರಣಗೊಂಡಿದೆ. ಇದರ ಅರ್ಥ ಏನು? ಆ ಮುಚ್ಚಿದ್ದ ಬಟ್ಟೆಯನ್ನು ಬಿಚ್ಚಿದಾಗ ಅಲ್ಲಿ ಕಂಡದ್ದು ಒಳಗೆ ಏನು? ಪುನಃ ಕಂಡದ್ದು ಬೆಳಕು. ಹಾಗೆ ನಮ್ಮೆಲ್ಲರಲ್ಲೂ ಕೂಡ ಒಳಗೆ ಬೆಳಕು ಇದೆ. ಈ ದೇಹವೆಂಬ ಬಟ್ಟೆ ಅದು ಮುಚ್ಚಲ್ಪಟ್ಟಿದೆ. ಆ ದೇಹವೆಂಬ ಬಟ್ಟೆಯಿಂದ ಅದನ್ನು ಅನಾವರಣಗೊಳಿಸಿಕೊಂಡಾಗ ನಮ್ಮ ಒಳಗೆ ಇರುವ ಬೆಳಕು ನಮಗೆ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಆ ಬೆಳಕು ಎಲ್ಲವನ್ನೂ ಬೆಳಗುತ್ತೆ. ಇಲ್ಲಿ ಇನ್ನೊಂದು ಪ್ರತೀಕ. ಆ ಬಟ್ಟೆಯನ್ನು ಬಿಚ್ಚಿದಾಗ, ಮೇಲೆತ್ತಿದಾಗ ಅಲ್ಲಿ ಕಂಡದ್ದು ಒಂದು ಚಿತ್ರ, ಅದು ಸೂರ್ಯ. ಆ ಸೂರ್ಯನೂ ಕೂಡ ಅದೇ ನಿಜವಾದ ಬೆಳಕು.
ಹಾಗಾಗಿ ಆ ಸೂರ್ಯನ ಮಧ್ಯದಲ್ಲಿ ಇದ್ದದ್ದೇನು? ಅಕ್ಷರ. ಅಕ್ಷರ ಎಂಬ ಶಬ್ದಕ್ಕೂ ಕೂಡ ಸಂಸ್ಕೃತದಲ್ಲಿ ಇರುವ ಅರ್ಥವೂ ಕೂಡ ಬೆಳಕು ಅಂತಲೇ ಅರ್ಥ. ಅಕ್ಷರ ಅಂದರೆ ಕ್ಷರವಿಲ್ಲದ್ದು, ಅಕ್ಷಯವಾದದ್ದು, ನಾಶವೇ ಇಲ್ಲದ್ದು. ಆ ನಾಶವೇ ಇಲ್ಲದೆ ಇರುವುದು ಜಗತ್ತಿನಲ್ಲಿ ಒಂದೇ, ಅದಕ್ಕೆ ಹೆಸರು ಬೆಳಕು ಅಂತ. ಅದು ಇಲ್ಲದೆ ಇರುವ ಜಾಗವೇ ಇಲ್ಲ, ಎಲ್ಲೆಲ್ಲೂ ಬೆಳಕು ಆವರಿಸಿಕೊಂಡಿದೆ. ಮಧ್ಯೆ ಮಧ್ಯೆ ಆಕಾಶದ ಬೆಳಕಿನಲ್ಲಿ ಮೋಡಗಳು ಹೇಗೆ ಬೆಳಕನ್ನು ಮಸುಕುಗೊಳಿಸುತ್ತದೋ ಹಾಗೆಯೇ ನಮ್ಮ ಒಳಗೆ ಇರುವ ಬೆಳಕನ್ನು ಅಜ್ಞಾನವೆಂಬ ಮೋಡ ಮಸುಕುಗೊಳಿಸಿದೆ. ಆ ಅಜ್ಞಾನವೆಂಬ ಮೋಡವನ್ನು ಸರಿಸಿದರೆ ಸಾಕು, ಆಗ ನಮಗೆ ಬೆಳಕೇ ಕಾಣಿಸ್ತದೆ. ಇವತ್ತು ಬೆಳಕು ಹಚ್ಚಿದ್ದು, ಬೆಳಕಿನ ಆವರಣ ಮಾಡಿಸಿದ್ದು, ಇದರ ಹಿಂದಿರುವ ಇನ್ನೊಂದು ಸಂದೇಶ, ನಾವೆಲ್ಲರೂ ಬೆಳಕಾಗಬೇಕು ಅಂತ. ಭಾರತದ ನೂರು ನಲವತ್ತು ಕೋಟಿಗಳ ಜೀವನ ಅದು ಬೆಳಕಾದಾಗ ಆಗ ನಮ್ಮೆಲ್ಲರಿಗೂ ಜನ್ಮ ಕೊಟ್ಟ ನಮ್ಮ ಜನನಿಯಾದ ಯಾವ ಮಾತೆಗೆ ಪುಷ್ಪಾರ್ಚನೆ ಮಾಡಿದೆವೋ ಆ ಭಾರತ ಮಾತೆ ಮತ್ತೊಮ್ಮೆ ವಿಶ್ವಗುರುವಾಗಿ ವಿಶ್ವಜನನಿಯಾಗಿ ಮೆರೆಯುವುದರೊಳಗೆ ಯಾವ ಸಂದೇಹವೂ ಇಲ್ಲ. ಹೀಗೆ ನಮ್ಮ ಅಮ್ಮನನ್ನು ನಾವು ವಿಶ್ವಗುರುವಾಗಿಸಬೇಕಾದರೆ, ವಿಶ್ವಜನನಿಯಾಗಿಸಬೇಕಾದರೆ ನಾವೆಲ್ಲರೂ ಮೊದಲಿಗೆ ನಮ್ಮ ಅಮ್ಮನ ಪರಿಚಯ ಮಾಡಿಕೊಳ್ಳಬೇಕು. ಅಮ್ಮನ ಪರಿಚಯವಾದಾಗ ಮಕ್ಕಳಾದ ನಮಗೆ ನಮ್ಮ ಪರಿಚಯವೂ ನಮಗಾಗತ್ತೆ. ಅದಕ್ಕಾಗಿ ಕೆಲವೇ ಮಾತುಗಳ ಮೂಲಕ ಆ ನಮ್ಮಮ್ಮ ಏನು ಅಂತ ನಿಮ್ಮ ಮುಂದೆ ಒಂದು ಐದೇ ಬಿಂದುಗಳ ಮೂಲಕ ನಾನು ವಿಷಯವನ್ನು ನಿಮ್ಮ ಮುಂದೆ ಇಡ್ತೇನೆ. ಜಗತ್ತಿನಲ್ಲಿ ಅನೇಕ ದೇಶಗಳುಂಟಂತೆ. ಆ ಎಲ್ಲ ದೇಶಗಳು ತಾವು ಹುಟ್ಟಿದ ಭೂಮಿಯನ್ನು ಭೂಮಿ ಮಾತ್ರ ಅಂತ ಕರೆದುಕೊಂಡವು. ಹಾಗಾಗಿ ಯಾವ್ಯಾವ ದೇಶದ ಜನ ಭೂಮಿಯನ್ನು ಭೂಮಿ ಮಾತ್ರ ಅಂತ ಕಂಡ್ರೋ ಅವರಿಗೆ ಆ ಭೂಮಿ ಇರುವುದು ನನಗಾಗಿ ಎಂಬ ಅರಿವು ಅರಳಿತು. ಹಾಗಾಗಿ ಭೂಮಿ ಇರುವುದೇ ನನಗಾದದ್ರಿಂದ ಆ ಭೂಮಿಯಲ್ಲಿ ಇರುವುದೆಲ್ಲವೂ ನನಗಾಗಿಯೇ. ಹಾಗಾಗಿ ಆ ರೀತಿ ಆಲೋಚನೆ ಮಾಡಿರುವ ಎಲ್ಲ ದೇಶದ ಜನ ಭೂಮಿಯ ಮೇಲೆ ಅತ್ಯಾಚಾರ ನಡೆಸಿದರು, ಭೂಮಿಯ ಮೇಲೆ ಶೋಷಣೆ ನಡೆಸಿದರು. ಆದರೆ ನಮ್ಮ ಭಾರತದ ನಮ್ಮೆಲ್ಲ ಪೂರ್ವಜರು ಯಾರು ತನ್ನನ್ನು ತಾನು ಬೆಳಕು ಅಂತ ಅರಿತುಕೊಂಡಿದ್ದರೋ ಆ ಎಲ್ಲ ಋಷಿಗಳು ಅವರು ಹೇಳಿದ್ರಂತೆ, ಇದು ಭೂಮಿ ಮಾತ್ರವಲ್ಲ, ಇದು ಮಾತೃಭೂಮಿ ಅಂತ ಕರೆದರು. ಯಾರಿಗೆ ಭೂಮಿಯಲ್ಲಿ ಭೂಮಿ ಮಾತ್ರವಾಗಿ ಕಾಣಿಸ್ಲಿಲ್ವೋ, ಆ ಭೂಮಿಯಲ್ಲಿ ತಾಯಿಯನ್ನು ಕಂಡ್ರೋ ಅವರು ತಾಯಿಯನ್ನು ಶೋಷಣೆಗೊಳಿಸ್ತಾರೆಯೇ? ಅವರು ತಾಯಿಯ ಮೇಲೆ ಅತ್ಯಾಚಾರ ನಡೆಸ್ತಾರೆಯೇ? ಬದಲಾಗಿ ಅವರಿಗೆ ಅನ್ನಿಸ್ತು, ನಮ್ಮಮ್ಮನನ್ನು ನಾವು ರಕ್ಷಿಸಬೇಕು, ಪೋಷಿಸಬೇಕು, ಶೋಷಿಸುವುದಲ್ಲ ಪೋಷಿಸಬೇಕು. ಹಾಗಾಗಿ ಅಮ್ಮನನ್ನು ರಕ್ಷಣೆ ಮಾಡುವುದಕ್ಕಾಗಿ, ಪೋಷಿಸುವುದಕ್ಕಾಗಿ ನಮ್ಮ ಜೀವನವನ್ನೇ ಸಮರ್ಪಿಸಬೇಕು. ಹೀಗೆ ಜಗತ್ತಿನ ಹಾದಿ ಶೋಷಣೆಯ ಹಾದಿ, ಅಂದರೆ ವಿನಾಶದ ಹಾದಿ. ಆದರೆ ನಮ್ಮ ಭಾರತದ ಹಾದಿ ಅದು ಸಮರ್ಪಣೆಯ ಹಾದಿ. ಸಮರ್ಪಣೆಯಿಂದ ವಿಕಾಸ, ಶೋಷಣೆಯಿಂದ ವಿನಾಶ. ಇದು ನಮ್ಮ ಭಾರತಕ್ಕೂ ಜಗತ್ತಿಗೂ ಇರುವ ಮೊದಲ ವ್ಯತ್ಯಾಸ. ಇನ್ನು ಎರಡನೇದು, ಜಗತ್ತಿನ ಉಳಿದೆಲ್ಲರೂ ಹೇಳಿದರಂತೆ ಈ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ವಸ್ತುಗಳು ವಸ್ತುಗಳು ಮಾತ್ರ ಅಂತ. It is just matter only. ಅದು ವಸ್ತು ಮಾತ್ರ ಆದ ಮೇಲೆ ಆ ವಸ್ತುವಿಗೆ ಜೀವ ಇಲ್ಲ. ಕಣ್ಣುವ ಕಾಣುವ ಕಣ್ಣಿನಲ್ಲೇ ಜೀವವಿಲ್ಲದಿದ್ದಾಗ ವಸ್ತುವಿನಲ್ಲಾದರೂ ಜೀವ ಹೇಗೆ ಕಾಣಿಸುತ್ತೆ? ಹಾಗಾಗಿ ಆ ಎಲ್ಲ ವಸ್ತುಗಳು ನಮ್ಮ ಸುಖಕ್ಕಾಗಿ ಇರುವುದು ಎಂಬುದನ್ನು ಆಲೋಚನೆ ಮಾಡಿದರು ಜಗತ್ತು. ಆ ಎಲ್ಲ ವಸ್ತುಗಳನ್ನಾಗಿ ತನ್ನ ಸುಖಕ್ಕಾಗಿ ಉಪಭೋಗಿಸಿದರು. ಹೀಗಾಗಿ ಜಗತ್ತಿನ ಉಳಿದೆಲ್ಲ ದೇಶಗಳು ಭೋಗಭೂಮಿ ಅಂತ ಕರೆಯಲ್ಪಟ್ಟಿತು ಅವರ ಆಲೋಚನೆ ಮತ್ತು ನಡೆಯ ಕಾರಣದಿಂದ. ಆದರೆ ನಮ್ಮ ಭಾರತದ ಹಿರಿಯರು, ನಮ್ಮ ಪೂರ್ವಜರು ತಮ್ಮನ್ನು ತಾವು ಬೆಳಕು ಅಂತ ಅರಿತುಕೊಂಡವರು. ಅವರು ಹೇಳಿದ್ರಂತೆ, ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತುಗಳು ಅದು ವಸ್ತು ಮಾತ್ರವಲ್ಲ, ಆ ವಸ್ತುವಿನ ಒಳಗೂ ಹೊರಗೂ ಇರುವುದು ಒಂದೇ ದಿವ್ಯವಾದ ಶಕ್ತಿ, ಅದೇ ಬೆಳಕು. ಹಾಗಾಗಿ ನಮ್ಮ ಹಿರಿಯರು ಹೇಳಿದರು, ಮೊದಲನೇ ವಾಕ್ ಬಿಂದುವಿನಲ್ಲಿ ಹೇಳಿದರು, ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಹ. ಇದನ್ನೇ ಎರಡನೇ ಬಿಂದುವಿನಲ್ಲಿ ಕೊಂಡಾಡಿದರು, ಈಶಾವಾಸ್ಯಮಿದಂ ಸರ್ವಂ. ಹೀಗಾಗಿ ಪ್ರತಿಯೊಂದರೊಳಗೂ ಕೂಡ ಆ ಬೆಳಕು ಆವರಿಸಿಕೊಂಡಿದೆ. ಅದು ಇಲ್ಲದೆ ಇರುವ ಜಾಗವೇ ಇಲ್ಲ. ಅದು ಒಳಗೂ ಇದೆ, ಹೊರಗೂ ಇದೆ. ಅದು ಸರ್ವವ್ಯಾಪಿ, ಸರ್ವಾಂತರ್ಯಾಮಿ. ಹಾಗಾಗಿ ನಮ್ಮ ದೇಶದ ಜನ ಉಪಭೋಗದ ಜಾರಿ ಹಿಡಿಯಲಿಲ್ಲ, ಉಪಯೋಗದ ಹಾದಿಯನ್ನು ಹಿಡಿದರು. ಉಪಭೋಗದಿಂದ ವಿನಾಶ, ಉಪಯೋಗದಿಂದ ವಿಕಾಸ. ಇದು ಎರಡನೆಯ ಬಿಂದು. ಇನ್ನು ಮೂರನೇದಾಗಿರುವಂಥದ್ದು, ಜಗತ್ತಿನ ಉಳಿದೆಲ್ಲ ದೇಶ ಹೇಳಿದ್ರಂತೆ ನಮ್ಮ ದೇಶವನ್ನು ನಾವೇ ನಿರ್ಮಿಸಿದ್ದು ಅಂತ. ಅಂದರೆ ನಾವೇ ನಿರ್ಮಾಣ ಮಾಡಿದ್ದು ನಮ್ಮ ದೇಶವನ್ನು ಅಂತ ಹೇಳಿದ್ರಂತೆ. ಏನು ಮಾಡಿದರು? ಈ ಭೂಮಂಡಲದ ಮೇಲೆ ತಮ್ಮ ಕೈಗಳಿಂದಲೇ ಒಂದು ಗಡಿರೇಖೆಯನ್ನು ಎಳ್ಕೊಂಡ್ರು. ಗಡಿರೇಖೆಯನ್ನು ಎಳೆದು ಇದು ನಮ್ಮ ದೇಶ, ನಮ್ಮಿಂದಲೇ ನಿರ್ಮಾಣಗೊಂಡದ್ದು ಅಂತ ಹೇಳಿದ್ದು ಮಾತ್ರ ಅಲ್ಲ, ಇತಿಹಾಸದ ಪುಸ್ತಕದಲ್ಲಿ ಬರೆದಿಟ್ಟರು. ಹಾಗಾಗಿ ಜಗತ್ತಿನ ಉಳಿದೆಲ್ಲ ದೇಶಗಳು ಯಾವಾಗ ಹುಟ್ಟಿತು ಎಂಬುದಕ್ಕೆ ದಾಖಲೆ ಇದೆ. ಆದರೆ ಇದನ್ನು ಮಾನವ ನಿರ್ಮಿತ ದೇಶಗಳು ಅಂತ ಕರೆದರು. ಇದರ ಜೊತೆಗೆ ಇನ್ನೊಂದು ಸತ್ಯ, ಯಾವ್ಯಾವ ದೇಶಗಳು ಹುಟ್ಟುತ್ತೋ ಅದೆಲ್ಲಕ್ಕೂ ಒಂದಲ್ಲ ಒಂದು ದಿವಸ ಸಾವು ಇದೆ, ಹುಟ್ಟಿದ್ದೆಲ್ಲವೂ ಸಾಯಲೇಬೇಕು. ಜಗದ ನಿಯಮ ಅದು. ಹಾಗಾಗಿ ಅದು ಹುಟ್ಟಿವೆ, ಹಾಗಾಗಿ ಒಂದು ದಿವಸ ಹೋಗುತ್ತೆ. ಯಾಕೆಂದರೆ ಅದವರೇ ಹೇಳಿದ್ದು, ನಾವಲ್ಲ. ಆದರೆ ನಮ್ಮ ದೇಶದ ಹಿರಿಯರು ನಮ್ಮ ಭಾರತದ ಕುರಿತಾಗಿ ಹೇಳಿದರು, ಹಿಮಾಲಯಾತ್ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವನಿರ್ಮಿತಂ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ. ಇದು ದೇವನಿರ್ಮಿತವಾದ ದೇಶ, ಇದು ನಮ್ಮಿಂದ ತಯಾರಾದದ್ದಲ್ಲ. ಇದರರ್ಥ ಸ್ವಲ್ಪ ಆಲೋಚನೆ ಮಾಡಿ. ನಮ್ಮ ಭಾರತದ ಉತ್ತರದಲ್ಲಿ ಭಾರತಕ್ಕೆ ಗಡಿಗಳೇ ಇಲ್ಲ. ಯಾಕೆ? ಅದು ದೇವನಿರ್ಮಿತ, ಅದಕ್ಕೆ ಗಡಿಯಲ್ಲುಂಟು, ಅದು ಸೀಮಾತೀತ. ಹಾಗೆಯೇ ಭಾರತದ ಮೂರು ಗಡಿಗಳು ಉಂಟು, ಅದು ಸಮುದ್ರದಿಂದ ಆವರಿಸಲ್ಪಟ್ಟಿದೆ, ಅದು ಸಮುದ್ರ ತೀರಗಳು. ಅದು ನಾವೇನೂ ಗಡಿರೇಖೆ ಎಳೆದದ್ದಲ್ಲ, ಅದು ತಾನಾಗಿ ರೂಪುಗೊಂಡದ್ದು. ಹಾಗಾಗಿ ನಮ್ಮ ಹಿಂದಿನವರು ಅತ್ಯಂತ ವಿನಮ್ರವಾಗಿ ನಮ್ಮ ದೇಶದ ಕುರಿತು ಹೇಳುವುದು ದೇವನಿರ್ಮಿತವಾದ ದೇಶ.
ಒಮ್ಮೆ ದೇವ ನಿರ್ಮಿತ ಅಂತ ಹೇಳಿದ ಮೇಲೆ ಅದು ಯಾವಾಗ ಹುಟ್ಟಿತು? ಅದಕ್ಕೆ ದಾಖಲೆ ಇಲ್ಲ. ಹಾಗಾಗಿ ಭಾರತಕ್ಕೆ ಹುಟ್ಟೂ ಇಲ್ಲ, ಭಾರತಕ್ಕೆ ಸಾವೂ ಇಲ್ಲ. ಯಾವುದಕ್ಕೆ ಹುಟ್ಟು ಸಾವುಗಳು ಎರಡೂ ಇಲ್ಲವೋ ಅದಕ್ಕೆ ಹೆಸರು ಸನಾತನ ಅಂತ. ಸನಾತನ ಎಂಬ ಇವತ್ತು ಶಬ್ದ ದೇಶದಾದ್ಯಂತ, ಜಗತ್ತಿನಾದ್ಯಂತ ದೊಡ್ಡ ಚರ್ಚೆಯಲ್ಲಿರುವ ಶಬ್ದ. ಆದರೆ ಅನೇಕ ಜನಕ್ಕೆ ಆ ಶಬ್ದಗಳ ಅರ್ಥ ಗೊತ್ತಿಲ್ಲ. ಸನಾತನ ಎಂಬ ಶಬ್ದದ ಅರ್ಥ ಇಷ್ಟೇ, ಹುಟ್ಟು ಸಾವುಗಳಿಂದ ಅತೀತವಾದದ್ದು. ಹಾಗಾಗಿನೇ ಈ ದೇಶ ಇದು ದೇವನಿರ್ಮಿತ ದೇಶ, ಹುಟ್ಟು ಸಾವುಗಳಿಂದ ಅತೀತವಾದ ದೇಶ. ಹಾಗಾಗಿ ಸನಾತನವಾದ ದೇಶ. ಇದು ಮೂರನೇದು. ನಾಲ್ಕನೇದು, ಜಗತ್ತಿನ ಜನ ಹೇಳಿದರು, ಜನಗಳ ಬಗ್ಗೆ ಏನು ಹೇಳಿದರು? ಜಗತ್ತಿನ ಜನಗಳು ಜನಗಳ ಹೇಳಿ ಬಗ್ಗೆ ಹೇಳಿದರು, ಅವರೆಲ್ಲರೂ ಪಾಪಿಗಳು ಅಂತ. ಕೆಲವರು ಸಿನ್ನರ್ ಎಂಬ ಶಬ್ದದಿಂದ ಕರೆದರು, ಕೆಲವರು ಕಾಫಿರ್ ಎಂಬ ಶಬ್ದದಿಂದ ಕರೆದರು. ಎರಡೂ ಶಬ್ದಗಳ ಅರ್ಥ ಒಂದೇ, ಪಾಪಿಗಳು ಅಂತ. ಕಾಣುವ ಕಣ್ಣಿನಲ್ಲೇ ಪಾಪ ತುಂಬಿಕೊಂಡಿದ್ದರೆ ಎಲ್ಲರೂ ಪಾಪಿಗಳಾಗೇ ಕಾಣಿಸ್ತಾರೆ. ಪಾಪಿಗಳನ್ನು ಏನು ಮಾಡಬೇಕು? ನಾಶ ಮಾಡಬೇಕು. ಹಾಗಾಗಿ ಈ ಎಲ್ಲ ಪಾಪಿಗಳನ್ನು ನಾಶ ಮಾಡೋದಕ್ಕೆ ಅವರು ಹೋಗ್ತಾರೆ, ಆಕ್ರಮಣದ ದಾರಿ ಹಿಡಿತಾರೆ. ಇದನ್ನು ಜಗತ್ತಿನಲ್ಲಿ ನಾವು ಇವತ್ತಿಗೂ ನೋಡ್ತಾ ಇದ್ದೇವೆ. ಬೇಕಾದಷ್ಟು ಉದಾಹರಣೆಗಳು ಅಂದಿನಿಂದ ಇಂದಿನವರೆಗೂ ಅದೇ ಜಗತ್ತಿನಲ್ಲಿ ನಡೀತಾ ಇದೆ ಆ ಎಲ್ಲ ದೇಶಗಳಲ್ಲಿ. ಆಕ್ರಮಣ, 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 ಸಂಘರ್ಷ, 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 ಪರಿಣಾಮ ವಿನಾಶ. ಆದರೆ ನಮ್ಮ ಭಾರತದ ನಮ್ಮ ಋಷಿಗಳು ಪುನಃ ಮಾನವರು ಮಾತ್ರವಲ್ಲ, ಸಕಲ ಜೀವಗಳಲ್ಲಿ ಕೂಡ ಶಿವನನ್ನು ಕಂಡರು. ಮಾನವನಲ್ಲಿ ಮಾಧವನನ್ನು ಕಂಡರು, ನರರಲ್ಲಿ ನಾರಾಯಣನನ್ನು ಕಂಡರು. ಅಷ್ಟೇ ಅಲ್ಲ, ಸಕಲ ಜೀವಗಳಲ್ಲಿ ಶಿವನನ್ನು ಕಂಡರು. ಇದು ಭಾರತ. ಹಾಗಾಗಿ ಭಾರತದ ಜನ ಯಾರನ್ನು ನಾಶ ಮಾಡ್ತಾರೆ? ಸೊ ಇದು ಬೇರೆ ದೇಶಕ್ಕೂ ನಮ್ಮ ದೇಶಕ್ಕಿರುವ ವ್ಯತ್ಯಾಸ. ಹೀಗಾಗಿ ಜಗತ್ತಿನ ನಡೆ ನಾಶದ ನಡೆ, ವಿನಾಶದ ನಡೆ. ಭಾರತದ ನಡೆ ಎಲ್ಲವನ್ನೂ ವಿಕಾಸದ ಕಡೆಗೆ, ಬೆಳಕಿನ ಕಡೆಗೆ ತಗೊಂಡು ಹೋಗುವ ನಡೆ.
ಐದನೇದು ಕೊನೆಯದು, ಪಕ್ಕದ ನೆರೆ ದೇಶಗಳ ಬಗ್ಗೆ ಏನು ಹೇಳಿದರು ಜಗತ್ತಿನ ಜನ? ಜಗತ್ತಿನ ಜನ ಹೇಳಿದರು ನೆರೆ ದೇಶಗಳೆಲ್ಲವೂ ನಮ್ಮ ಶತ್ರುಗಳು ಅಂತ. ಹಾಗಾಗಿ ಶತ್ರುಗಳ ಮೇಲೆ ಏನು ಮಾಡಬೇಕು? ಆಕ್ರಮಣ ಮಾಡಬೇಕು. ಯಾಕೆ ಆಕ್ರಮಣ ಮಾಡಬೇಕು? ಆ ದೇಶದ ಮೇಲೆ ಸಾಮ್ರಾಜ್ಯ ವಿಸ್ತಾರ ಮಾಡಬೇಕು. ಅದಕ್ಕೆ ಅನೇಕ ದಾರಿಗಳನ್ನು ಹಿಡಿದರು. ಅನೇಕ ದಾರಿಗಳ ಮೇಲೆ ವ್ಯಾಪಾರದ ಹೆಸರಿನಲ್ಲಿ ಆಕ್ರಮಣ, ಬುದ್ಧಿಯ ಹೆಸರಿನಲ್ಲಿ ಶಿಕ್ಷಣದ ಮೇಲೆ ಆಕ್ರಮಣ, ಮನಸ್ಸಿನ ಮೇಲೆ ಆಕ್ರಮಣ, ಅನೇಕ ಆಕರ್ಷಣೆಗಳನ್ನು ತೋರಿಸುವುದರ ಮೂಲಕ, ಹೀಗೆ ವಿವಿಧ ಆಕ್ರಮಣಗಳ ಮೂಲಕ ನೆರೆ ದೇಶಗಳನ್ನು ನಾಶ ಮಾಡುವ ಒಂದು ಸಂಕಲ್ಪ ತೊಟ್ಟು ಅದೇ ದಾರಿಯಲ್ಲಿ ಜಗತ್ತು ಇವತ್ತಿಗೂ ನಡೀತಾ ಇದೆ, ನಾವು ನೋಡ್ತಾ ಇದ್ದೇವೆ. ಆದರೆ ಭಾರತದ ನಮ್ಮ ಋಷಿಗಳು ಹೇಳಿದರು, ನಮ್ಮ ನೆರೆ ದೇಶಗಳು ಅಷ್ಟೇ ಅಲ್ಲ, ಇಡೀ ಜಗತ್ತೇ ನಮಗೆ ಕುಟುಂಬ. ವಸುಧೈವ ಕುಟುಂಬಕಂ ಯತ್ರ ವಿಶ್ವಂ ಭವತಿ ಏಕನೀಡಂ ಸ್ವದೇಶೋ ಭುವನತ್ರಯಂ. ಇಂತಹ ಸುಂದರ ಮಂತ್ರಗಳು ಶ್ರೀಮುಖದಿಂದ ಹೊರಟದ್ದು ಭಾರತದ ನಮ್ಮ ಋಷಿಗಳಿಂದ, ನಮ್ಮ ಪೂರ್ವಜರಿಂದ. ಹೀಗಾಗಿ ಯಾರಿಗೆ ಜಗತ್ತೇ ಒಂದು ಕುಟುಂಬವಾಗಿ ಕಾಣುತ್ತೋ, ಯಾರು ಯಾರ ಮೇಲೆ ಆಕ್ರಮಣ ಮಾಡುವುದು? ಹಾಗಾಗಿ ಇತಿಹಾಸದ ಪುಟಗಳನ್ನು ನೀವು ಓದಿದರೆ ಭಾರತ ಯಾರ ಮೇಲೂ ಆಕ್ರಮಣಕ್ಕಾಗಿ ಹೋಗಿಲ್ಲ. ಹಾಗೆ ಅಂತ ಬೇರೆಯವರು ಆಕ್ರಮಣ ಮಾಡಿದ್ದಾಗ ನಾವು ಸುಮ್ಮನೆ ಇದ್ವಿ ಅಂತ ಅರ್ಥ ಅಲ್ಲ. ಬೇರೆಯವರ ಆಕ್ರಮಣಕ್ಕೆ ಆತ್ಮರಕ್ಷಣೆಯ ದೃಷ್ಟಿಯಿಂದ ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದೇವೆ ವಿನಃ ನಾವಾಗೇ ಆಕ್ರಮಣ ಮಾಡಿದ್ದು ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಯಾಕೆ? ಇದು ಭಾರತ, ನಮಗೆಲ್ಲರೂ ಕುಟುಂಬ, ಕುಟುಂಬದವರು ಎಲ್ಲರೂ ನಮಗೆ ಬಂಧುಗಳೇ, ನಮಗೆ ಶತ್ರುಗಳೇ ಇಲ್ಲ. ಇದು ಭಾರತ. ಹೀಗಾಗಿ ನಮ್ಮ ಹಿಂದಿನವರು ಜಗತ್ತನ್ನು ಸಂಚರಿಸಲಿಕ್ಕೆ ಹೊರಡುವಾಗ ಎರಡನ್ನು ತಗೊಂಡು ಹೋದ್ರಂತೆ. ಒಂದು ಹೃದಯದಲ್ಲಿ ತುಂಬಿದ ಪ್ರೇಮ, ಪರಿಶುದ್ಧವಾದ ಪ್ರೇಮ, ಅದನ್ನು ಜಗತ್ತಿಗೆಲ್ಲ ಹಂಚ್ತಾ ಬಂದರು. ಆ ಮೂಲಕವಾಗಿ ಜಗತ್ತನ್ನೇ ಜೋಡಿಸಿದರು. ಮಸ್ತಿಷ್ಕದಲ್ಲಿ ಜ್ಞಾನದ ಬೆಳಕನ್ನು ಹೊತ್ತು ಹೊರಟರು, ಜಗತ್ತನ್ನೆಲ್ಲವನ್ನು ಬೆಳಗಿಕೊಂಡು ಬಂದರು. ಪರಿಣಾಮವಾಗಿ ಜಗತ್ತಿನ ಜನಗಳೇ ಹೇಳಿದ್ರಂತೆ, ಭಾರತ ನಮ್ಮ ವಿಶ್ವಗುರು, ಭಾರತವೇ ನಮಗೆ ನಿಜವಾದ ತಾಯಿ.
ನಿಜವಾದ ಅಂತಃಕರಣದ ಪ್ರೇಮವನ್ನು ಕಾಣಬೇಕೋ ಭಾರತ ಬೇಕು. ನಿಜವಾದ ಬೆಳಕನ್ನು ಕಾಣಬೇಕೋ ಭಾರತ ಬೇಕು. ಅಂದಿನಿಂದ ಇಂದಿನವರೆಗೂ ಇವತ್ತಿಗೂ ಜಗತ್ತಿನಲ್ಲಿ ಭಾರತದಿಂದ ಏನು ಬಯಸುತ್ತದೆ ಜಗತ್ತು? ಜಗತ್ತು ಭಾರತದಿಂದ ಬಯಸುತ್ತಿರುವುದು ಮೊದಲನೇದು ಜೀವನದ ವಿಜ್ಞಾನ, ಅದಕ್ಕೆ ಹೆಸರು ಯೋಗ. ಜ್ಞಾನದ ವಿಜ್ಞಾನ, ಅದಕ್ಕೆ ಹೆಸರು ವೇದ. ಬದುಕಿನ ವಿಜ್ಞಾನ, ಅದಕ್ಕೆ ಹೆಸರು ಕೃಷಿ. ಹಾಗೆ ಆರೋಗ್ಯದ ವಿಜ್ಞಾನ, ಅದಕ್ಕೆ ಹೆಸರು ಆಯುರ್ವಿಜ್ಞಾನ. ಇಂತಹ ಭಾಷಾ ವಿಜ್ಞಾನ, ಅದಕ್ಕೆ ಹೆಸರು ಸಂಸ್ಕೃತ. ಇದನ್ನು ಜಗತ್ತು ಇಂದು ಭಾರತದಿಂದ ಬಯಸುತ್ತಿದೆ. ಜಗತ್ತು ಇನ್ ಅಂದಿನಿಂದ ಇಂದಿನವರೆಗೂ ಅದನ್ನೇ ಬಯಸುತ್ತಿದೆ. ಹಾಗಾಗಿ ಜಗತ್ತಿನ ಈ ಹಸಿವನ್ನು ಇಂಗಿಸುವ ನಾವು ಭಾರತದ ಮಕ್ಕಳು ನಿಜವಾದ ಅರ್ಥದಲ್ಲಿ ನಾವು ಬೆಳಕಾಗಬಹುದೇ? ಬೆಳಕಾಗಬೇಕೇ? ಅರ್ಥಾತ್ ಭಾರತರಾಗಬೇಕೇ? ಬೆಳಕು ಎಂಬ ಶಬ್ದಕ್ಕೆ ಮತ್ತೊಂದು ಅರ್ಥ ಭಾರತ ಅಂತ. ಭಾ ಎಂಬ ಶಬ್ದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಅರ್ಥವೇ ಬೆಳಕು ಅಂತ. ಹಾಗಾಗಿ ಆ ಬೆಳಕು ಯಾವುದನ್ನು ನೀ ಬೆಳಕನ್ನು ಯಾವುದು ನೀಡುತ್ತದೋ ಅದಕ್ಕೆ ಹೆಸರು ಭಾಸ್ಕರ ಅಂತ. ಅದನ್ನೇ ಆ ಚಿತ್ರದಲ್ಲಿ ಇವತ್ತು ಕಂಡದ್ದು. ಹಾಗಾಗಿ ನಾವು ಬೆಳಕಾಗುವುದು ಎಂದರಿನ ಅರ್ಥ ನಾವು ಭಾರತರಾಗುವುದು ಅಂತ. ಭಾರತರಾಗುವುದು ಎಂದರಿನ ಅರ್ಥ ಜ್ಞಾನಿಗಳಾಗುವುದು ಅಂತ ಅರ್ಥ. ಹೀಗಾಗಿ ನಾವು ಜ್ಞಾನದ ಬೆಳಕಿನಿಂದ ಭಾರತರಾಗಿ ಭಾರತವನ್ನು ಅರ್ಥಾತ್ ಭಾರತ ಮಾತೆಯನ್ನು ವಿಶ್ವಗುರುವಾಗಿ ವಿಶ್ವಜನನಿಯಾಗಿ ಮತ್ತೆ ಜಗತ್ತಿನ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡುವ ಒಂದು ದೊಡ್ಡ ಹೊಣೆಗಾರಿಕೆ ಇಂದಿನ ಸಮಾಜದ ಯುವ ಪೀಳಿಗೆಯಾಗಿರುವ ನಮ್ಮೆಲ್ಲರ ಮೇಲಿದೆ ಎಂಬುದನ್ನು ಈ ಒಂದು ನಾವು ಹಚ್ಚಿದ ಬೆಳಕು, ಆ ಆವರಣವನ್ನು ಬಿಚ್ಚಿದ ಬೆಳಕು, ಅದು ನಮ್ಮ ಮುಂದೆ ಸಾರಿ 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 ಹೇಳುತ್ತಿದೆ, ನನ್ನಂತೆಯೇ ನೀವು ಬೆಳಕಾಗಬಹುದೇ, ನನ್ನಂತೆಯೇ ನೀವು ಜಗತ್ತನ್ನು ಬೆಳಗಬಹುದೇ ಅಂತದು ಕೇಳುತ್ತಿದೆ. ಅದಕ್ಕೆ ಸಮಾಧಾನವಾಗುವಂಥ ಉತ್ತರವನ್ನು ನಾವೆಲ್ಲರೂ ಬದುಕಿ ನೀಡೋಣ. ಅದಕ್ಕೆ ಬೇಕಾಗಿರತಕ್ಕಂಥ ಎಲ್ಲ ಶಕ್ತಿಯನ್ನು, ಸಾಮರ್ಥ್ಯವನ್ನು, ಆಯುರಾರೋಗ್ಯ ಭಾಗ್ಯಗಳನ್ನು ಆ ಬೆಳಕಿನ ರೂಪವಾದ ಭಗವಂತ ನಮಗೆಲ್ಲರಿಗೂ ನೀಡಿ ಹರಸಲಿ ಅನ್ನತಕ್ಕಂಥ ಮಹಾನ್ ಪ್ರಾರ್ಥನೆಯೊಂದಿಗೆ ಈ ನುಡಿಗಳ ಬೆಳಕುಗಳನ್ನು ತಮ್ಮೆಲ್ಲರಿಗೆ ಚೆಲ್ಲಿ ನನ್ನ ಕರ್ತವ್ಯದ ನುಡಿಗಳಿಗೆ ಇಲ್ಲಿ ವಿರಮಿಸುತ್ತೇನೆ. ಎಲ್ರಿಗೂ ನಮಸ್ಕಾರ.